ಸೊ ನೀವ್ ಹೇಳ್ದಾಗೆ ಇವಾಗ ನಾನು ಚೆನ್ನಾಗಿ ಕಾಣಿಸ್ತಿದ್ದೀನಿ, ಬಟ್ ಅದ್ರ ಹಿಂದೆ ಸಿಕ್ಕಾಪಟ್ಟೆ ಭಯ ಇದೆ. ನಾನು ಯಾವಾಗ್ಲೂ ಎಲ್ಲ ಕಡೆ ಹೇಳೋದಿದೆ, ಇವಾಗ ನೀವು ನಾನ್ ಚೆನ್ನಾಗಿ ಡಾನ್ಸ್ ಮಾಡಿದೀನಿ ಅಂತ ಹೇಳಿದೀರಾ. ಯಾರನ್ನಾದ್ರೂ ಇಂಪ್ರೆಸ್ ಮಾಡ್ಬೋದು, ಮಕ್ಕಳನ್ನ ಇಂಪ್ರೆಸ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಸೊ ಅವರನ್ನ ಇಂಪ್ರೆಸ್ ಮಾಡಿದೀವಿ ಅಂದ್ರೆ ಮೋಸ್ಟ್ ಪ್ರಾಬ್ಲಿ ನಮ್ ಜನ ಸಿನಿಮಾನ ಅಪ್ಕೋತಾರೆ, ತಪ್ಕೋತಾರೆ 26ಕ್ಕೆ. ಅವ್ರಿಗೆ ಇಷ್ಟ ಆಗಿ ನಮ್ಮ ಅಮ್ಮನ ಹತ್ರ ಬಂದಿದ್ದು ಒಂದೇ ಮಾತು ಅವ್ರು ಹೇಳಿದ್ದು, ನಿಮ್ ಮಗಳನ್ನ ಚಂದ ಟ್ರೈನ್ ಮಾಡಿದೀರಾ, ಸೂಪರ್ ಆಗಿ ಆಕ್ಟಿಂಗ್ ಮಾಡ್ತಾರೆ ಅಂತ ಹೇಳಿ. 2 ಡೇಸ್ ಅಲ್ಲಿ ಕಾಲ್ ಬಂತು. ಇನ್ 2-3 ದಿನಕ್ಕೆ ಮುಹೂರ್ತ ಮಾಡಿದ್ವಿ, 4ನೇ ದಿನ ಶೂಟಿಂಗ್ಗೆ ಹೋದ್ವಿ ನಾವು. ಬರೀ ಒಂದ್ ವಾರದಲ್ಲಿ ಚಕ್ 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 ಅಂತ ಎಲ್ಲ ಮುಗ್ದೋಯ್ತು. 6 o'clock day start ಆಗುತ್ತೆ ಸೀರಿಯಲ್ ಅಲ್ಲಿ, 10 ಗಂಟೆಗೆ ಮುಗಿಯುತ್ತೆ. ಮನೆಗ್ ಬರೋದು 12 ಗಂಟೆ, ಮತ್ತೆ ನೆಕ್ಸ್ಟ್ ಡೇ ಬೆಳಗ್ಗೆ ಸೇಮ್. ಈ ಹೆಕ್ಟಿಕ್ ಸ್ಕೆಡ್ಯೂಲ್ ಮಧ್ಯ ಸಿನಿಮಾ ಈಸಿ.
ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ.
ಹೌದಾ? ನಿದ್ದೆನೇ ಮಾಡಿಲ್ಲ ನಾನು, ಕಣ್ಣೆಲ್ಲ.
ಕ್ಯಾಮ್ರಾ ಬ್ಲೀಚ್ ಆಗ್ತಾ ಇದೆ.
Thank you so much. Actually ನಾನು ನಿನ್ನೆ ರಾತ್ರಿ ನಿದ್ದೆ ಮಾಡಿಲ್ಲ. 4 ದಿನ ಇದೆ ಸಿನಿಮಾ ರಿಲೀಸ್ಗೆ, ಭಯ ಕಾಡ್ತಾ ಇದೆ ನಂಗೆ. ಸೊ ಅದಕ್ಕೋಸ್ಕರ ನಿದ್ದೆ ಮಾಡಿಲ್ಲ. ಅದರಲ್ಲೂ ಚಂದ ಕಾಣ್ತಿದ್ದೀನಿ ಅಂದ್ರೆ thank you so much.
ನಿಮ್ಗೂ ನಿಮ್ಮ ಉಪಾಧ್ಯಕ್ಷ ಟೀಮ್ಗೂ ಫಸ್ಟ್ ಆಗಿ ಕಂಗ್ರ್ಯಾಚುಲೇಷನ್.
ಕಂಗ್ರ್ಯಾಚುಲೇಷನ್.
ಹೌದಾ? Thank you so much. But ಈ ಕಂಗ್ರ್ಯಾಚುಲೇಷನ್ಸ್ ನೀವು ಸಿನಿಮಾ ಗೆದ್ದಾದ್ಮೇಲೆ ಹೇಳಿದ್ರೆ ಇನ್ನೂ ಡಬಲ್ ಖುಷಿ ಆಗುತ್ತೆ ನಮ್ಗೆ. ಅದಕ್ಕೋಸ್ಕರ ನಾವ್ ಇಷ್ಟು ಪ್ರಮೋಷನ್ಸ್ ಮಾಡ್ತಿರ್ಬೋದು. ಯಾಕಂದ್ರೆ ಸಿನಿಮಾ ಔಟ್ಪುಟ್ ಚೆನ್ನಾಗ್ ಬಂದಿದೆ, ಸಿನಿಮಾ ಸಿಕ್ಕಾಪಟ್ಟೆ ಚೆನ್ನಾಗ್ ಬಂದಿದೆ. ಅದನ್ನ ಜನಕ್ಕೆ ರೀಚ್ ಮಾಡ್ಸೋದು ನಮ್ಮ ಕರ್ತವ್ಯ. ಅದನ್ನ ನಾವು ಅಚ್ಚುಕಟ್ಟಾಗಿ ಮಾಡ್ತಾ ಇದೀವಿ.
26ನೇ ತಾರೀಕು ಮೂವಿ ರಿಲೀಸ್ ಆಗ್ತಿದೆ ಮೇಡಮ್, ಎಷ್ಟು ಎಕ್ಸೈಟ್ಮೆಂಟ್ ಇದೆ?
ಎಕ್ಸೈಟ್ಮೆಂಟ್ ಇದೆ.
ಸೊ ನೀವ್ ಹೇಳ್ದಾಗೆ ಇವಾಗ ನಾನ್ ಚೆನ್ನಾಗ್ ಕಾಣಿಸ್ತಿದ್ದೀನಿ, ಬಟ್ ಅದ್ರ ಹಿಂದೆ ಸಿಕ್ಕಾಪಟ್ಟೆ ಭಯ ಇದೆ. ಒಂದ್ ಅಂದ್ರೆ ನಿನ್ನೆ ರವಿಶಂಕರ್ ಸರ್ ಬಂದಿದ್ರು, ಸಾಧು ಕೋಕಿಲ ಸರ್ ಬಂದಿದ್ರು. ಅವರೆಲ್ಲ ನನ್ನ ಪಾತ್ರದ ಬಗ್ಗೆ ಮಾತಾಡಿದ್ರು, ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡಿದ್ರು. ಅವಳು ಒಳ್ಳೆ ಪರ್ಫಾರ್ಮರ್, ಒಳ್ಳೆ ನಟಿ ಅವಳು ಅಂತಂದ್ರೆ ಅವ್ರ ಬಾಯಲ್ಲಿ ನನ್ಗೆ ಅದೆಲ್ಲ ಕೇಳೋದು ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಅದನ್ನ ನೆನ್ನೆ ರಾತ್ರಿ ನಂಗೆ ಡೈಜೆಸ್ಟ್ ಮಾಡ್ಕೊಳಕ್ಕಾಗಿಲ್ಲ, ತಡ್ಕೊಳಕ್ಕಾಗ್ಲಿಲ್ಲ, ಇಷ್ಟೆಲ್ಲ ಪ್ರೀತಿ ಸಿಗ್ತಿದೆ ಅಂತ. ಸೊ ಸಿನಿಮಾ ರಿಲೀಸ್ ಆದ್ಮೇಲೂ ಕೂಡ ಜನ ಪ್ರೀತಿ ಕೊಡ್ತಾರೆ ಅಂತ ನಾನು ನಂಬಿದ್ದೀನಿ.
ಚಿಕ್ಕಣ್ಣವ್ರ ಜೊತೆ ತುಂಬಾ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ದೀರಾ.
Thank you.
Blue ಬಗ್ಗೆ ಏನ್ ಹೇಳ್ತೀರಾ?
ನನ್ಕಿಂತ ಸಕ್ಕತ್ತಾಗಿ ಅವ್ರು ಡಾನ್ಸ್ ಮಾಡಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನನಗೆ ಡಾನ್ಸ್ ಅಂದ್ರೆ ಇಷ್ಟ. ಚಿಕ್ಕ ವಯಸ್ಸಿಂದನೂ ನನಗೆ ಡಾನ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಪ್ರೀತಿ, ಒಲವು ಜಾಸ್ತಿ ಅದ್ರ ಮೇಲೆ. ಬಟ್ ಅವ್ರ ಡಾನ್ಸ್ ನೋಡಿ ನಾನು ಆಕ್ಚುಲಿ ಒಂದ್ ರೇಂಜಿಗೆ ಫಿದಾಗೋದೆ. ಅದಕ್ಕೆ ಮೇಜರ್ ಆಗಿ ಹೋಗ್ಬೇಕಿರೋದು ನಮ್ಮ ಕೊರಿಯೋಗ್ರಾಫರ್ ದರ್ಶಿನಿ ಅಂತ, ಲೇಡಿ ಕೊರಿಯೋಗ್ರಾಫರ್. ಫಸ್ಟ್ ಟೈಮ್ ಅವ್ರು ಲಾಂಚ್ ಆಗ್ತಾ ಇರೋದು ನಮ್ಮ ಸಿನಿಮಾ ಮೂಲಕ. ಸೊ ಅವರು ಅವರಲ್ಲಿ ಆ ಡಾನ್ಸ್ ಫಾರ್ಮ್ನ ಆಚೆ ತಂದ್ರು. ನನಗೆ ಅವಳು ಒಳ್ಳೆ ಫ್ರೆಂಡ್, ಒಳ್ಳೆ ಸ್ನೇಹಿತೆ ಅವಳು ನನಗೆ. ಸೊ ಅವಳು ಡಾನ್ಸ್ ಫಾರ್ಮ್ ಮಾಡೋದು ಆಕ್ಚುಲಿ ಕಷ್ಟ ಯಾರಿಗೇ ಆಗ್ಲಿ. ನಾನು ಯಾವಾಗ್ಲೂ ಎಲ್ಲ ಕಡೆ ಹೇಳೋದಿದೆ, ಇವಾಗ ನೀವು ನಾನ್ ಚೆನ್ನಾಗಿ ಡಾನ್ಸ್ ಮಾಡಿದೀನಿ ಅಂತ ಹೇಳಿದೀರಾ. ಒಂದ್ ಹುಡುಗಿಗೆ ಒಂದು ಬ್ಲೋ ಡ್ರೈಯರ್ ಇಟ್ಬಿಟ್ಟು ಅವಳು ಸ್ಮೈಲ್ ಮಾಡಿ ಒಂದ್ ಸ್ವಲ್ಪ ಸ್ಟೆಪ್ ಹಾಕ್ಬಿಟ್ರೆ ಏ ಸಖತ್ತಾಗಿದ್ದಾಳೆ, ಚಂದ ಡಾನ್ಸ್ ಮಾಡ್ತಾಳೆ. ಬಟ್ ಬಾಯ್ಸ್ಗೆ ಆ ಥರ ಆಗಲ್ಲ. ಲೆಗ್ ಮೂಮೆಂಟ್ಸ್ ಇರುತ್ತೆ, ಹೆವಿ ಬಾಡಿ ಮೂಮೆಂಟ್ಸ್ ಇರುತ್ತೆ. ಇವಾಗ ಅಪ್ಪು ಸರ್ ಅವರೆಲ್ಲ ಡಾನ್ಸ್ ಮಾಡಿರೋದು ನೀವು ನೋಡಿರ್ಬೇಕು, ಸಿಕ್ಕಾಪಟ್ಟೆ ಕಾಲ್ ಲೆಗ್ ಮೂಮೆಂಟ್ಸ್ ಇರುತ್ತೆ. ಸೊ ಅದನ್ನೆಲ್ಲ ಚಿಕ್ಕಣ್ಣ ಸರ್ ಎಕ್ಸ್ಟ್ರಾರ್ಡಿನರಿ ಆಗಿ ಮಾಡಿದ್ದಾರೆ.
ಮೇಡಮ್, ಚಿಕ್ಕಣ್ಣ ಅವ್ರಿಗೆ ಹೀರೋ ಆಗಿ ಫಸ್ಟ್ ಮೂವಿ, ನಿಮ್ಗೆ ಇದು ಹೀರೋಯಿನ್ ಆಗಿ ಫಸ್ಟ್ ಮೂವಿ, ಯಾವ ತರ ಫೀಲ್ ಆಗ್ತದೆ?
ಆಕ್ಚುಲಿ ಇಬ್ರಿಗೂ ಒಂದು ಹೊಸ ಜರ್ನಿ. ಅವರು 200+ ಸಿನಿಮಾ ಮಾಡಿ he's a proved actor. ನಾನು ಪ್ರೂವ್ ಮಾಡ್ಕೋಬೇಕಾಗಿರೋದು ಇವಾಗ ಈ ಸಿನಿಮಾಯಿಂದ. ಇಬ್ರಿಗೂ ಆಕ್ಚುಲಿ ನಾವಿಬ್ರು ಹಾಗೆ ಸುಮ್ಮನೆ ಫೋನಲ್ಲಿ ಏನಾದ್ರು ಮಾತಾಡುವಾಗ, ಇವತ್ತು ಪ್ರಮೋಷನ್ ಹಿಂಗಾಯ್ತು ಅಂತ ಮಾತಾಡುವಾಗ, ಭಯ ಆಗ್ತಿದೆ ಅಲ್ವಾ, ಸ್ವಲ್ಪ ಭಯ ಆಗ್ತಿದೆ ಅಲ್ವಾ ಅಂತ ಮಾತಾಡ್ತೀವಿ ಇಬ್ರು. ಬಟ್ ಆ ಭಯದ ಹಿಂದೆ ನಮ್ಮಿಬ್ರಿಗೂ ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಇದೆ. ಯಾಕಂದ್ರೆ ಅವ್ರ ಸಿನಿಮಾನ ಒಂದ್ ಹಬ್ಬ ಅಂದ್ರೆ ಒಂದ್ 50 ಸತಿ ನೋಡಿರ್ತಾರೆ. ಅದ್ರ ಜೊತೆಗೆ ನಮ್ ತಂದೆ ಕೂಡ ಸಿನಿಮಾ ನೋಡಿದ್ದಾರೆ, ಉಮಾಪತಿ ಸರ್ ಫ್ಯಾಮಿಲಿ ಕೂಡ ಸಿನಿಮಾ ನೋಡಿದೆ, ಅನಿಲ್ ಸರ್ ಫ್ಯಾಮಿಲಿ ಕೂಡ ಸಿನಿಮಾ ನೋಡಿದ್ದಾರೆ. ಉಮಾಪತಿ ಸರ್ ಫ್ಯಾಮಿಲಿ ಅವ್ರಿಗೊಬ್ಳು ಮಗಳಿದ್ದಾಳೆ, ಒಂದ್ 8ರಿಂದ 9 ವರ್ಷದ ಹುಡುಗಿ ಅದು. ಅವಳಿಗೆ ನಾನಂದ್ರೆ ಇಷ್ಟ. ಅವಳು ಆಕ್ಚುಲಿ ಒಂದ್ ಎಮೋಷನಲ್ ಸೀನ್ ಅಲ್ಲಿ ನೋಡ್ಬಿಟ್ಟು ಅಳಕ್ ಸ್ಟಾರ್ಟ್ ಮಾಡಿದ್ಲಂತೆ ಸಿನಿಮಾ ನೋಡಿದ್ಮೇಲೆ. ಅದು ಆಕ್ಚುಲಿ ಇವಾಗ ನಾವ್ ಯಾರನ್ನಾದ್ರೂ ಇಂಪ್ರೆಸ್ ಮಾಡ್ಬೋದು, ಮಕ್ಕಳನ್ನ ಇಂಪ್ರೆಸ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಸೊ ಅವರನ್ನ ಇಂಪ್ರೆಸ್ ಮಾಡಿದೀವಿ ಅಂದ್ರೆ ಮೋಸ್ಟ್ ಪ್ರಾಬ್ಲಿ ನಮ್ ಜನ ಸಿನಿಮಾನ ಅಪ್ಕೋತಾರೆ, ತಪ್ಕೋತಾರೆ 26ಕ್ಕೆ.
ನೀವು ಹೆಂಗೆ ಸೆಲೆಕ್ಟ್ ಆಗ್ಲಿ ಅಂತ
ಸ್ವೀಟ್ ಆಗಿ ಹೇಳ್ಬೇಕಂದ್ರೆ ಕೈಯಲ್ಲಿ ಒಂದ್ ರಿಮೋಟ್ ಇತ್ತು. ಚಿಕ್ಕಣ್ಣ ಸರ್ ಹೀಗೆ ಚಾನೆಲ್ ಚೇಂಜ್ ಮಾಡ್ತಾ ಇದ್ರು, ಹೀರೋಯಿನ್ ಕಾಣಿಸಿದ್ಲು, ಹೀರೋಯಿನ್ ಸೆಲೆಕ್ಟ್ ಆದ್ಲು ಅಂತ ಹೇಳ್ಬೋದು. ನಾನು ಸೀರಿಯಲ್ ಮಾಡ್ತೀವಿ, ಅವ್ರು ಸೀರಿಯಲ್ ನೋಡಲ್ಲ. ಸೊ ಚಾನೆಲ್ ಹಂಗೆ ಚೇಂಜ್ ಮಾಡುವಾಗ ಎಲ್ಲ ರೆಡಿ ಆಗಿ ಹೋಗಿದೆ, ಹೀರೋಯಿನ್ ಸಿಕ್ಕಿಲ್ವಲ್ಲ ಇವಾಗಿನು, ಹೀರೋಯಿನ್ ಸಿಕ್ಕಿಲ್ವಲ್ಲ ಅಂತ ನೋಡುವಾಗ, ಹಂಗೆ ನೋಡುವಾಗ ನಮ್ದೊಂದು ಸೀನ್ ಏನೋ ಬಂತು. ಅದ್ರಲ್ಲಿ ನಾನು ಮನೆ ಕೆಲ್ಸದೊಳಗಿ ಕೆಲಸ ಆಕ್ಟ್ ಮಾಡ್ತಿರ್ತೀನಿ. ಅದು ಅಂದ್ರೆ ನಾನ್ ನನ್ ಮನೆನ, ನಾನು ಇರೋ ಮನೆನ ಮಾರ್ಬಿಟ್ಟಿರ್ತೀನಿ ಶೂಟಿಂಗ್ ಅವ್ರಿಗೆ. ಯಾಕೆ ಮಾರಿರ್ತೀನಿ ಅಂದ್ರೆ ಅವ್ರು ನನಗೆ ಒಂದು ರೋಲ್ ಕೊಡ್ತೀನಿ ಅಂತ ಹೇಳಿರ್ತಾರೆ ಸಿನಿಮಾದಲ್ಲಿ ಆಕ್ಟ್ ಮಾಡಕ್ಕೆ. ಅದು ಕೆಲ್ಸದವಳ ರೋಲ್. ಅದನ್ನ ಚೈಲ್ಡ್ ಚೈಲ್ಡ್ ಆಗಿ ಏನೋ ಮಾಡ್ತಿರ್ತೀನಿ. ಅದನ್ನ ನೋಡಿ ಪಕ್ಕ ಇವಳು ಕರೆಕ್ಟ್ ಆಗಿ ಫಿಕ್ಸ್ ಆಗ್ತಾಳೆ ಈ ಹುಡುಗಿ ಅಂತ ಹೇಳ್ಬಿಟ್ಟು ಅವರು ರೆಕಮೆಂಡ್ ಮಾಡಿದ್ರು ಅಷ್ಟೇ ಅನಿಲ್ ಸರ್ಗೆ. ಬಟ್ ನಮ್ ಡೈರೆಕ್ಟ್ರು 2 ಸತಿ ಆಡಿಷನ್ ಮಾಡಿದ್ರು ನನ್ನ. ಎಲ್ಲ ಇಂಪಾರ್ಟೆಂಟ್ ಆಗಿರೋ ಸೀನ್ಸ್ನ ನಾನು ಆಡಿಷನ್ ಮಾಡಿ ಅವ್ರಿಗೆ ಇಷ್ಟ ಆಗಿ ನಮ್ಮ ಅಮ್ಮನ ಹತ್ರ ಬಂದಿದ್ದು ಒಂದೇ ಮಾತು ಅವ್ರು ಹೇಳಿದ್ದು, ನಿಮ್ ಮಗಳನ್ನ ಚಂದ ಟ್ರೈನ್ ಮಾಡಿದೀರಾ, ಸೂಪರ್ ಆಗಿ ಆಕ್ಟಿಂಗ್ ಮಾಡ್ತಾರೆ ಅಂತ ಹೇಳಿ. ಹಂಗೆ ಜರ್ನಿ ಸ್ಟಾರ್ಟ್ ಆಯ್ತು.
ಮ್ಯಾಮ್, 2 ಡೇಸ್ ಅಲ್ಲಿ ಮುಹೂರ್ತ ಇನ್ನೇನು ಫಿಕ್ಸ್ ಆಗ್ಬೇಕು, ಅಷ್ಟರಲ್ಲಿ ನೀವು ಸೆಲೆಕ್ಟ್ ಆದ್ರಂತೆ.
2 ಡೇಸ್ ಅಲ್ಲಿ ಕಾಲ್ ಬಂತು. ಇನ್ 2-3 ದಿನಕ್ಕೆ ಮುಹೂರ್ತ ಮಾಡಿದ್ವಿ, 4ನೇ ದಿನ ಶೂಟಿಂಗ್ಗೆ ಹೋದ್ವಿ ನಾವು. ಬರೀ ಒಂದ್ ವಾರದಲ್ಲಿ ಚಕ್ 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 ಅಂತ ಎಲ್ಲ ಮುಗ್ದೋಯ್ತು.
ರವಿಶಂಕರ್ ಸರ್ ಇವ್ರ ಜೊತೆ ಆಕ್ಟ್ ಮಗಳಾಗಿ ಆಕ್ಟ್ ಮಾಡಿದ್ರ, ಅವ್ರ ಜೊತೆ ಆಕ್ಟ್ ಮಾಡಿದ್ ಹೆಂಗಿತ್ತು?
ನನ್ನ ನಿಜವಾಗ್ಲೂ ಸತ್ಯ ಹೇಳ್ಬೇಕಂದ್ರೆ ನಾನು ತುಂಬಾ ಕ್ಲೋಸ್ ಆಗಿದ್ದಿದ್ದು ಏಕೈಕ ವ್ಯಕ್ತಿ ನಮ್ ಫಸ್ಟ್ ಸ್ಕೆಡ್ಯೂಲ್ ಅಲ್ಲಿ ಅಂದ್ರೆ ಅದು ನಮ್ಮಪ್ಪ ರವಿಶಂಕರ್ ಸರ್. ಫಸ್ಟ್ ಟೈಮ್ ಶೂಟಿಂಗ್ಗೆ ನಾವು ಕ್ಲೈಮ್ಯಾಕ್ಸ್ ಶೂಟಿಂಗ್ ಮಾಡ್ಬಿಟ್ವಿ. ನನಗೆ ಕತೆ ಕೇಳಿರೋದಷ್ಟೇ, ಒಂದ್ 2-3 ಸೀನ್ ಮಾಡಿದ್ರೆ ಮೋಸ್ಟ್ಲಿ ಕತೆ ಮೇಲೆ ಒಂದ್ ಗ್ರಿಪ್ ಇರುತ್ತೆ. ಫಸ್ಟೇ ಕ್ಲೈಮ್ಯಾಕ್ಸ್ ಶೂಟಿಂಗ್ ಮಾಡ್ಬೇಕು ಅಂದ್ರೆ ನನ್ಗೂ ಗಾಬರಿ ಆಯ್ತು. ಆಮೇಲೆ ಕ್ಲೈಮ್ಯಾಕ್ಸ್ ಶೂಟಿಂಗ್ ಅಲ್ಲಿ ಪರ್ಫಾರ್ಮೆನ್ಸ್ ಇರೋದು ನಂದೆ. ಒಂದ್ 3ರಿಂದ 4 ಪೇಜ್ ಡೈಲಾಗ್ ಇತ್ತದು, ಒಂದೇ ಫ್ಲೋಲ್ ಹೇಳ್ಬೇಕು. ಸೊ ರವಿಶಂಕರ್ ಸರ್ ನಮ್ಮ ಅಪ್ಪ ಅಮ್ಮನ ಹತ್ರ ಬಂದ್ಬಿಟ್ಟು, ನನ್ ತೆಲುಗು ಅವರು ಅಷ್ಟ್ ಕನ್ನಡ ಚಂದ ಕನ್ನಡ ಮಾತಾಡಕ್ ಬರಲ್ಲ ನನಗೆ, ಅಂದ್ರೂ ನಾನು ಕಷ್ಟಪಟ್ಟು ಕನ್ನಡ ಮಾತಾಡ್ತೀನಿ, ನಾನು ಸುಮಾರು ಹೀರೋಯಿನ್ಸ್ ಜೊತೆ ಕೆಲಸ ಮಾಡಿದೀನಿ, ನಿಮ್ ಮಗಳಷ್ಟು ಚಂದ ಕನ್ನಡ ಮಾತಾಡೋರ್ನ ನಾನು ನೋಡೇ ಇಲ್ಲ, ಖುಷಿ ಆಗುತ್ತೆ ಅವ್ರು ಮಾತಾಡೋ ಕನ್ನಡ ನೋಡಿದ್ರೆ. ಅಂದ್ರೆ ಇವಾಗಿನ ಟೈಮಲ್ಲಿ ಯಾರು ಕನ್ನಡ ಮಾತಾಡಲ್ಲ, ಕನ್ನಡ ಮಾತಾಡಿದ್ರೆ ಏನೋ ಒಂದೇನೋ ಆಗ್ಬಿಡುತ್ತೆ ಅನ್ನೋ ತರ ಅಂತಾರೆ.
ನಾವ್ ಇಂಗ್ಲಿಷ್ ಬಳಸಬೇಡಿ ಅಂತ ಹೇಳಲ್ಲ, ಇಂಗ್ಲಿಷ್ ಜೊತೆ ಕನ್ನಡನ ಜಾಸ್ತಿ ಬಳಸಿ ಅಂತ ಹೇಳೋಕ್ ಇಷ್ಟಪಡ್ತೀನಿ. ಸೊ ಅವ್ರ ಜೊತೆ ಆಕ್ಟ್ ಮಾಡಿರೋ ಅವ್ರು ನನ್ನ ತುಂಬಾ ಕಂಫರ್ಟಬಲ್ ಆಗಿ ನೋಡ್ಕೊಂಡ್ರು. ಒಂದ್ ಹಗ್ ಮಾಡೋ ಸೀನ್ ಇತ್ತು, ಪುಟ ಓಕೆ ಅಲ್ವಾ, ಇವ್ರು ಕಂಫರ್ಟಬಲ್ ಅಂತೆಲ್ಲ ಕೇಳ್ಬಿಟ್ಟು ಆ ಸೀನ್ ಮಾಡಿದ್ವಿ. ಸೊ ಆ ತರ ಅವರು ನಮ್ಗೊಂಥರ ಪುಷ್ ಕೊಟ್ಟಾಗ ನಾವು ಆಸ್ ಅನ್ ಬಡಿಂಗ್ ಆರ್ಟಿಸ್ಟ್ ನಾವೇನು ನಮ್ ಕಾನ್ಫಿಡೆನ್ಸ್ ಇನ್ನೂ ಮೇಲೋಗುತ್ತೆ.
ಸೀರಿಯಲ್ ಆಕ್ಟಿಂಗ್ ಸಿನಿಮಾ ಆಕ್ಟಿಂಗ್ ಅಂದ್ರೆ ಯಾವ್ದು ಈಸಿ?
ಸಿನಿಮಾ
ಹೆಂಗೆ ಮ್ಯಾಮ್ ಸಿನಿಮಾ?
ನನ್ ದಿನ ನಿಜವಾಗ್ಲೂ ಹೇಳ್ಬೇಕಂದ್ರೆ 6 o'clock day start ಆಗುತ್ತೆ ಸೀರಿಯಲ್ ಅಲ್ಲಿ, 10 ಗಂಟೆಗೆ ಮುಗಿಯುತ್ತೆ. ಮನೆಗೆ ಬರೋದು 12 ಗಂಟೆ, ಮತ್ತೆ ನೆಕ್ಸ್ಟ್ ಡೇ ಬೆಳಗ್ಗೆ ಸೇಮ್. ಈ ಹೆಕ್ಟಿಕ್ ಸ್ಕೆಡ್ಯೂಲ್ ಮಧ್ಯ ಸಿನಿಮಾ ಈಸಿ. ಜನವರಿ 26ಕ್ಕೆ upadhyaksha ರಿಲೀಸ್ ಆಗ್ತಿದೆ. ನಿಮ್ಗೋಸ್ಕರ ಮಾಡಿರೋ ಸಿನಿಮಾ ಇದು, ಪಕ್ಕ ಎಂಟರ್ಟೈನ್ಮೆಂಟ್ ಸಿನಿಮಾ. ನಾವು ಕಂಟೆಂಟ್ ಇಟ್ಕೊಂಡು ಯಾವ ಸಿನಿಮಾನೂ ಮಾಡಿಲ್ಲ ಇದು. ಒಂದು ಕ್ಯೂಟ್ ಆಗಿರೋ ಲವ್ ಸ್ಟೋರಿ ಇದೆ ಅಂಜಲಿ ಮತ್ತೆ ಉಪಾಧ್ಯಕ್ಷರ ಮಧ್ಯ. ಅಪ್ಪ ಮಗಳ ಸೆಂಟಿಮೆಂಟ್ ಇದೆ, ಔಟ್ ಅಂಡ್ ಔಟ್ ಕಾಮಿಡಿ ಇದೆ. ಕಾಮಿಡಿ ಅಂದ್ರೆ ಹೆಲ್ದಿ ಕಾಮಿಡಿ ಇದೆ. ಸೊ ದಯವಿಟ್ಟು ಜನವರಿ 26ಕ್ಕೆ ಚಿತ್ರಮಂದಿರಕ್ಕೆ ಬಂದು ನಮ್ಮ ಸಿನಿಮಾ ನೋಡಿ, ನೀವು ಹರಸಿ ಆರೈಸಿ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನಾವಿನ್ನೂ ಬೇರೆ ರೀತಿ ಬೆಳಿಬೋದು. ನಿಮ್ ಸಪೋರ್ಟ್ ಇಂದಾನೇ ನಮ್ಗೆ ಸಾಕಷ್ಟು ಸಿನಿಮಾ ಬರ್ಬೋದು, ನಿಮಗೆ ಜಾಸ್ತಿ ಎಂಟರ್ಟೈನ್ಮೆಂಟ್ ಕೊಡ್ಬೋದು. ದಯವಿಟ್ಟು ಬಂದು ಜನವರಿ 26ಕ್ಕೆ ಮಿಸ್ ಮಾಡದೆ cinema.
Okay ma'am, thank you, all the best.
Thank you.